Hey guys, welcome back to my YouTube channel. So guys, ಇವತ್ತಿನ ವಿಡಿಯೋ ಏನಂದ್ರೆ ತುಂಬಾನೇ ಸ್ಪೆಷಲ್ ಅನ್ಬೋದು. ಲೈಕ್ ಟ್ವೆಂಟಿ ಡೇಸ್ ಆಯ್ತು ನಮ್ಮ ಅಕ್ಕ ಭಾವನ ನೋಡಿ. ಟ್ರಿಪ್ ಮುಗಿಸ್ಮೇಲೆ ನೋಡೇ ಇಲ್ಲ. ಅವರು ಬ್ಯುಸಿ ಆದ್ರು, ನಾವು ಹೋಗಿಲ್ಲ ಅಲ್ಲಿಗೆ, ಅವರು ಇಲ್ಲಿಗೆ ಬಂದಿಲ್ಲ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಅವ್ರಿಗೆ ಹೋಗಿ ಸರ್ಪ್ರೈಸ್ ಕೊಡೋಣ ಅನ್ಕೊಂಡಿದೀವಿ. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ, ಏನೆಲ್ಲ ಮಾಡ್ತೀವಿ ಇವತ್ತು, ಅದೆಲ್ಲ ಈ ವಿಡಿಯೋದಲ್ಲಿರುತ್ತೆ, ಓಕೆನಾ? ಅಮ್ಮ ವೇಲ್ ಹಾಕೊಂಡಿರೋದು ನೋಡಿ ಹೆಂಗ್ ಹಾಕೊಂಡಿದ್ದಾರೆ. ಹಂಗೆ ನಮ್ಮ ಹಾಕೋದು.
ಸರಿಯಾಗಿ ನಾನು ಸರಿಯಾಗಿ ಹಾಕ್ಯಂತೀನಿ giņi, ಅಲ್ಲಿ ಇತ್ತು ಹಿಂಗೆ ತಗೊಂಡು ಹಿಂಗೆ ಹಾಕ್ಕೊಂಬಂದೆ ಅಷ್ಟೇ. ಇವ್ ಸರಿ ಮಾಡ್ಕೊತೀನಿ.
ಹೌದಾ?
ಏನು ಅದೇನು ವೇಲ್ ಸರಿ ಮಾಡ್ಕೊಳಕ್ಕೆ ಎಷ್ಟು ಟೈಮ್ ಬೇಕು? ಸಾಕನ?
ಸೂಪರ್.
ಹ್ಞೂ.
ಸೊ ಗೈಸ್, ನಾವೆಲ್ಲ ಇವಾಗ ರೆಡಿ ಆಗಿದ್ದೀವಿ. ಇವಾಗ ನಾವು ಮಿಸ್ಟರ್ ಸಂದೀಪ್ ರವಿಗೆ ವೆಯ್ಟ್ ಮಾಡ್ತಾ ಇದೀವಿ. ಅವ್ನು ಬಂದಿದ ತಕ್ಷಣ ನಾವೆಲ್ಲ ಇವಾಗ ಹೊರಡೋದು. ಸೊ ಅವನಿಗೋಸ್ಕರ ಕಾಯ್ತಾ ಇದೀವಿ. ಅವನು ಬಂದಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ, ಓಕೆನಾ?
ಕೂದಲು ನಂತರ ಮಾಡ್ಕೊಂಡೈತೆ.
ಟೈಮ್ ಟೈಮ್ ಎಷ್ಟು?
ಫೋರ್ಟೀನ್.
ಎಷ್ಟು ಗಂಟೆಗೆ ಬರಕ್ಕೆ ಹೇಳಿದ್ದು?
Eleven thirty.
ನೋಡಿ ಗೈಸ್, ನಮ್ಮಮ್ಮ ಸರ್ಪ್ರೈಸ್ ಅಂದ್ರೆ ಹೆಂಗೆ ಎಲ್ಲಾರು ಹೇಳ್ಕೊಂಡ್ ಬರ್ಸಿದ್ದಾರೆ ಚಿನ್ನುಗೆ. ನೋಡಿ ಗೈಸ್, ಕೇ ಕೇಳೋದ್ ಮಾತೆ ಕೇಳಾರ ಅಂತಾರೆ.
ಬರ್ತಾ ಇದೀವಿ. ಇದು ಏನಿದೆ? ಹೌದು, ಹೇಳಿದ್ ಮಾತು.
ಇದು giņi ಹಾಕಿರೋದು, ಇದು ಲಿಪ್ಸ್ಟಿಕ್.
ಕಿಚ್ಚಿ ಕೊಟ್ಲಾ?
Yes.
Okay, bye.
Bye.
Already eleven thirty, eleven forty five ಆಗಿತ್ತು. ಅದಕ್ಕೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನಿಲ್ಸಿದ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ್ವಿ. ಇಲ್ಲಿ ನಮ್ಮ ಅಪ್ಪ ಅಮ್ಮ ಕಾಫಿ ಇಸ್ಕೊಂಡಿದ್ರು. ಗ್ಲಾಸು ತುಂಬ ಸುಡ್ತಾ ಇದೆ ಅಂತಿದ್ರು ನಮ್ಮಮ್ಮ. ಅದಕ್ಕೆ ನಮ್ಮಪ್ಪ ಹೆಂಗ್ ಕಾಫಿ ಲೋಟ ಇಟ್ಕೊಳ್ಳೋದು ಅಂತ ತೋರಿಸ್ತಿದ್ದಾರೆ ಇಲ್ಲಿ. ನಾವು ಬ್ರೇಕ್ಫಾಸ್ಟ್ ಮಾಡೋದ್ರಲ್ಲಿ ನಮ್ಮಪ್ಪ ಹೋಗ್ಬಿಟ್ಟು ಫ್ರೂಟ್ಸ್ ತಂದಿದ್ದಾರೆ ನಮ್ಮ ಅಕ್ಕ ಬಾವಾಗೆ ಅಂತ. ಇಲ್ಲಿ ನೋಡಿ ನಮ್ಮಮ್ಮ ಮತ್ತೆ Aishu ಏನ್ ಮಾಡ್ತಿದ್ದಾರೆ. ಅವ್ರಿಗಂತ ತಂದ್ಬಿಟ್ಟು ಇವರೇ ತಿಂತಾ ಇದ್ದಾರೆ.
ಹುಳಿ
ಏನಾಯ್ತಮ್ಮ?
ಹುಳಿ ಹುಳಿ.
ಮತ್ತೆ ಈ ಹುಡ್ಗಂಗ್ ನೋಡಿ ಜ್ವರ ಬಂದ್ಬಿಟ್ಟು ಹೆಂಗ್ ಕೂತಿದಾರಂತ.
ಹ್ಮ್ Aishu ಹೆಂಗ್?
ಅಯ್ಯೋ, ನಮ್ಮ ಬಾಸಿಗೆ ಹುಷಾರಿಲ್ಲಾದ್ರೂ ನಮ್ ಜೊತೆ ಬಂದಿದ್ದಾರೆ ಪಾಪ. ಹಾಸ್ಪಿಟಲ್ಗೆ ಹೋಗು ಅಂದ್ರೆ ಹೋಗಲ್ಲ ಅಂತೆ. ಓಕೆ, ಇವಾಗ ನಾವು ಹೊಸ ರೋಡಲ್ಲಿ ಹೋಗ್ತಾ ಇದೀವಿ. ನಮ್ಮಮ್ಮ ಫೋನ್ ಮಾಡ್ಬಿಟ್ಟು ಹಿಂಟ್ಸ್ ಕೊಟ್ಬಿಟ್ಟಿದ್ದಾರೆ ನಮ್ಮ ಅಕ್ಕಗೆ. ನಮ್ಮ ಅಕ್ಕ ಬಾವ ಇಬ್ರಿಗೂ ಡೌಟು ನಾವು ಬರ್ತಾ ಇದೀವಿ ಅಂತ. ಬಟ್ ಅವ್ರಿಗೆ ಪರ್ಫೆಕ್ಟಾಗಿ ಗೊತ್ತಾಗಿಲ್ಲ. ಈ ಜಾಗದಲ್ಲಿ ಅವ್ರಿಗಿನ್ನೂ ಡೌಟ್ ಇತ್ತು ಬರ್ತಾ ಇದೀವಾ ಇಲ್ವಾ ಅಂತ.
ಆಮೇಲೆ ನಮ್ಮಮ್ಮ ಇಲ್ಲಿ ಗ್ರೇಪ್ಸ್ ಇಟ್ಕೊಂಡು ಆಟಾಡ್ತಾ ಇದ್ದಾರೆ, ತಿನ್ನು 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 ಅಂತ. ಹೆಂಗೋ ಹಂಗೆ ಹಂಗೆ ಕಿತ್ಕೊಂಡು ತಿಂದೆ. ಅದಾದ್ಮೇಲೆ ಹುಳಿ ನನ್ನ ರಿಯಾಕ್ಷನ್ ನೋಡಿ. ಹ್ಮ್ ಇಲ್ಲಿಂದ ಇದು ಸೀಟ್ ತೆಗ್ದ್ಬಿಟ್ಟು ಕಿತ್ತಾಕಿದ್ದಾಳೆ ಇವಳು.
ಇಲ್ಲ ಗಾಯ್ಸ್, ನಾನೆಲ್ಲ ಕಿತ್ತಾಗಿದ್ದು. ಇಶ್ ಯಾವಾಗಲೇ ಅವ್ಳು ಕಿತ್ಬಿಟ್ಟು ಅವಳು ಇಟ್ಕೊಂಡಿದ್ಲು, ಐದು ನಿಮಿಷ ಇಟ್ಕೊಂಡಿದ್ಲು. ಅದಾದ್ಮೇಲೆ ಸ್ವಲ್ಪ ತಿಡ್ಕೊ ಅಂತ ಇಟ್ಕೊಂಡ್ಬಿಟ್ಟು ವಿಡಿಯೋ ಮಾಡ್ತಿದ್ದಾಳೆ ಗೈಸ್.
ಇಲ್ಲ ಇಲ್ಲ, ಇವಳೆ ಇವಳೆ ಕಿತ್ತಾಕಿದ್ದು.
ಇಲ್ಲ ಗೈಸ್, ನಾನು ಸುಳ್ಳು ಹೇಳಲ್ಲ ಗೈಸ್, ನಿಜ ಸುಳ್ಳು.
ಹ್ಮ್ ಅವಳು ತಾನೇ ಕಿತ್ತಾಕಿದ್ದು.
Aishu ಸುಳ್ಳು ಹೇಳಲ್ಲ, Aishu ಯಾವಾಗೂ ನಿಜನೇ ಹೇಳೋದು, ಒಂಚೂರು ಕೂಡ ಸುಳ್ಳು ಹೇಳಲ್ಲ.
ನೋಡಿ ಗೈಸ್, ನಮ್ಮ ಅಮ್ಮನೇ ಹೇಳ್ತಾ ಇದ್ದಾರೆ.
ಮತ್ತೆ ನಾನ್ ಸುಳ್ಳು ಹೇಳ್ತಿದ್ದೀನಾ?
Aishu ಗುಡ್ ಗರ್ಲ್.
ನಮ್ಮಮ್ಮ ಏನು ನೋಡಿ, ನಮ್ಮ ಅಮ್ಮನೇ ಹೇಳ್ತಾ ಇದ್ದಾರೆ.
ಮತ್ತೆ ನಾನ್ ಸುಳ್ಳು ಹೇಳ್ತಿದ್ದೀನಾ?
ನೀನ್ ಸುಳ್ಳು ಹೇಳಲ್ಲ.
ಮತ್ತೆ ಇದು ಯಾರು ಕಿತ್ತಾಕಿದ್ದು?
ನೀ ಅದೇ ಬಂದೆ ಕುತ್ಕೊಂಡೈತೆ ಐಶುನ್ ಮೇಲೆ.
ಆ, ಅದೇ ನೋಡಿ, ಅದೇ ಬಂದು Aishu ಮೇಲ್ವರೆಗೂ ಕುತ್ಕೊಂಡಿದೆ.
ಇಲ್ಲ ಗೈಸ್, ಇಲ್ಲ ಗೈಸ್, ನನ್ನ ನಂಬಿ ಗೈಸ್, ನನ್ನ ನಂಬ ಗೈಸ್, ನಂಬಿ ಗೈಸ್,
ಇರು ಇರು, ಸಂದೀಪನ್ ಸಂದೀಪಣ್ಣಂಗೆ ಹೇಳ್ತೀನಿ ಇರು. ಹ್ಮ್ ಗಾಡಿ ಓನರ್ಗೆ ಹೇಳ್ತೀನಿ ಇರು.
ಪ್ಲೀಸ್ ಅನ್ನ.
ನನ್ನ ನಂಬಿ ಪ್ಲೀಸ್. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಾನು ಕಿತ್ತಿದ್ದೀರಾ ಇಲ್ವಾ ಅಂತ.
ಕಾರ್ ಕಾರ್ ಓನರ್ಗೆ ಹೇಳ್ತೀನಿ ಇರು.
ನಾನು ಕಿತ್ತೇ ಇಲ್ಲ,
ಅವಾಗ ಅವ್ರು ಹೇಳ್ತಾರೆ ಯಾರು ಕಿತ್ತಿರೋದಂತ.
ನಾನು ಕಿತ್ತೇ ಇಲ್ಲ.
Surprise ಕೊಡೋಣ ಅಂದ್ರೆ ಆಲ್ರೆಡಿ ನಮ್ಮಪ್ಪ ಫೋನ್ ಎತ್ಬಿಟ್ಟು ಹೇಳ್ಬಿಟ್ರು ನಿಮ್ಮ ಮನೆ ಹತ್ರ ಇದ್ದೀವಿ ಅಂತ. ಸೊ ನೋಡಿ ನೋಡೋಣ ಅವ್ರ ರಿಯಾಕ್ಷನ್ಸ್ ಹೆಂಗಿದ್ರೆ ಅಂತ. Excuse me,
Excuse me.
ಯಾರಿದ್ದೀರಾ ಮನೇಲಿ?
Welcome.
Thank you.
Aishu, ಚೆನ್ನಾಗಿದ್ಯಾ?
Hi.
Surprise ಕೊಡೋಣ ಅಂದ್ರೆ ನಮ್ಮಪ್ಪ ಆಲ್ರೆಡಿ ಫೋನ್ ಮಾಡ್ಬಿಟ್ಟು ಹೇಳಿದ್ರು ಬಾಬಾ. ಅಪ್ಪ ಇದ್ದಾರೆ ಮತ್ತೆ Sandeep.
Hi, bye.
Excuse me madam. Hi Baba, hi Baba.
ನೀವು ತಿನ್ಬೋದಾ?
Welcome sir.
Surprise.
Wow, beautiful surprise. ನಾವು ಹೋಗೋ ಪ್ರೀವಿಯಸ್ ದಿನ ಅಂದರೆ ಟ್ವೆಂಟಿ ಸೆಕೆಂಡ್ ನವೆಂಬರ್ ನಮ್ಮ ಅಕ್ಕ ಬಾವದು ಥರ್ಡ್ ಮಂತ್ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಅದಕ್ಕೆ ಅವರು ಕೇಕ್ ಕಟ್ ಮಾಡಿದರು. ಆ್ಯಂಡ್ ಇಬ್ಬರೇ ಇದ್ದಿದ್ರಿಂದ ಇನ್ನೂ ಕೇಕ್ ಮಿಕ್ಕಿತ್ತು ಅಂದ್ಬಿಟ್ಟು ಅದು ಖಾಲಿ ಆಗಬೇಕು ಅಂತೇಳಿ ಎಲ್ಲರಿಗೂ ಕಟ್ ಮಾಡಿ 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 ಕೊಡ್ತಾ ಇದ್ದಾಳೆ ನಮ್ಮಕ್ಕ. ಕಾಲಿಟ್ಟಿದ್ದಾರೆ ಅಮ್ಮ, ಹಾಲು ಹೋಗ್ತೈತೆ, ಹಾಲು ಹೋಗ್ತೈತೆ ಅಮ್ಮ. ಸೌತೆಕಾಯಿ ಕಟ್ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ. ನಾನು ಹೇಳ್ಕೊಟ್ಟಂಗೆ ಕಟ್ ಮಾಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ನಾನೇ ಟ್ರೈನಿಂಗ್ ಕೊಟ್ಟಿರೋದು ಅವಳಿಗೆ ಬಿರಿಯಾನಿ ಮಾಡೋದಕ್ಕೆ ಅಲ್ವಾ ಚಿನ್ನು? ನಾನೇ ತಾನೇ ಹೇಳ್ಕೊಟ್ಟಿರೋದು ನಿಂಗೆ ಬಿರಿಯಾನಿ ಹೆಂಗೆ ಮಾಡೋದಂತ. ಮತ್ತೆ thanks ಹೇಳು, ಹೇಳೆ. ನೋಡಿ ಫ್ರೆಂಡ್ಸ್, ರೆಸ್ಪೆಕ್ಟೇ ಇಲ್ಲ, ಬರೀ ಅನ್ರೆಸ್ಪೆಕ್ಟು. ಕೃತಜ್ಞತೆ ಕೊಡಲ್ಲ ಅಲ್ಲ, ಕೃತಜ್ಞತೆ ಇಲ್ಲ ನಮ್ಮ ಅಕ್ಕಂಗೆ.
ಇಲ್ಲಿ ನೋಡಿ, ನಮ್ಮಮ್ಮ ಸರ್ವೆ ಮಾಡ್ತಾವ್ರೆ ಎಲ್ಲ ಹತ್ರನೂ ಹೋಗ್ಬಿಟ್ಟು. ನಮ್ಮಮ್ಮ ನಮ್ಮ ಅಕ್ಕ ಹೆಂಗ್ ಇಟ್ಕೊಂಡಿದ್ದಾಳೆ ಮನೆ, ಏನು ಎತ್ತ ಅಂತೆಲ್ಲ ವಿಸಿಟ್ ಆಗ್ತಾವ್ರೆ ಅಲ್ವಮ್ಮ? ಹೆಂಗ್ ಇಟ್ಕೊಂಡಿದ್ದಾಳೆ ನಿಮ್ಮ ಮಗಳು ಮನೆನ?
ಹ್ಞೂ ಕಣಮ್ಮ, ಸೂಪರಾಗಿ ಇಟ್ಕೊಂಡಿದ್ದಾಳೆ.
ಸೂಪರ್ ಆಗೈತ ಮನೆ. ಫೋಟೋ ಫ್ರೇಮು ನನ್ನ ಫ್ರೆಂಡ್ಸ್ ಕೊಟ್ಟಿರೋದು. ಹೇಳಿ ನೋಡಿ, ಶ್ರೀಕಾಂತ್ ಡಿಸೈನ್ಸ್ ಅಂತ ಇದೆ. ಯಾರಿಗಾದ್ರೂ ಫೋಟೋ ಫ್ರೇಮ್ಸ್ ಬೇಕಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಮಾಡಿಕೊಡ್ತಾನೆ. ಚೆನ್ನಾಗಿದೆ ಅಲ್ಲ? ನಮ್ಮ ಅಕ್ಕ ಬಾವ ನೋಡಿ ಫ್ರಿಜ್ ಮ್ಯಾಗ್ನೆಟ್ಸ್ ಕಲೆಕ್ಟ್ ಮಾಡಿದ್ದಾರೆ. ಇದು ಊಟಿ, ಇದು ಶಿಮ್ಲಾ, ಇದು ಮನಾಲಿ. ಮೂರೇ ಜಾಗಕ್ಕೆ ನೀನು ಹೋಗಿರೋದು?
ಇಲ್ಲ, ಹೋಗಿದ್ದೀವಿ.
ಮತ್ತು ಅಲ್ಲಿದೆಲ್ಲ ಸಿಕ್ಕಿಲ್ವಾ?
ಅದೆಲ್ಲ ತಗೊಂಡಿಲ್ಲ.
ಕಾಫಿ ರೆಡಿ ಆಯಿತು.
ನಮ್ಮಕ್ಕ ಹೇಳಿದ್ಲು ಈ ವಿಡಿಯೋ ಹಾಕ್ಬೇಡ ಅಂತ, ಆದರೂ ಹಾಕ್ತಾ ಇದ್ದೀನಿ. ನೋಡಿದ್ಲಿ ನಮ್ಮಕ್ಕ, ಹಂಗೆ ಹೊಡಿತಾಳೆ ನನಗೆ. ಸೊ ಇಲ್ಲಿ ಮಟನ್ ಬಿರಿಯಾನಿಗೆ ಎಲ್ಲ ರೆಡಿ ಮಾಡ್ತಾ ಇದ್ಲು ನಮ್ಮಕ್ಕ. ಅದನ್ನು ಟೇಸ್ಟ್ ಮಾಡಿದ್ಲು ಅಷ್ಟೇ, ಬೇರೆನೇನಿಲ್ಲ.
ಕುಂಕುಮ ಬೀಳ್ಸಿದರೆ ಯಾರು ಗೊತ್ತಾ ಬೀಳ್ಸಿರೋದು? ಇಲ್ಲಿ ಇಲ್ಲಿತ್ತು ಫ್ರಿಜ್ ಮೇಲೆ, ಅಲ್ಲಿಂದ ಇಲ್ಲಿ ಬೀಳ್ಸಿದಾರೆ. ಯಾರು ಗೊತ್ತಾ ಬೀಳ್ಸಿರೋದು?
ನಾನು.
ನೋಡಿ ನೋಡಿ, ಏನಿಲ್ಲ ಹೆಂಗೆ ನಗ್ತಾ ಇದ್ದಾರೆ. ಅದೇ ನಾವೇನಾದ್ರು ಮಾಡಿದ್ರೆ ಹೆಂಗೆ ಅಂತ ಬೈದಿರೋರು.
ಹ್ಞೂ ಆಯ್ತು, ಆಕಸ್ಮಿಕವಾಗಿ ಆಯ್ತು, ಏನು ಮಾಡೋಕ್ಕಾಗುತ್ತೆ?
ನಮ್ದೇನಾರು ಹಂಗಂದ್ರೆ ಸುಮ್ಮನೆ ಇರ್ತೀರಾ?
ಹ್ಞೂ, ನಿಮಗೆ ದುರಂಕಾರದಿಂದ ಮಾಡ್ತೀರಾ ಆಯ್ತಾ?
ನೋಡಿ ನೋಡಿ ಫ್ರೆಂಡ್ಸ್ ಹೆಂಗೆ ಹೇಳ್ತಾರೆ ಅಂತ. ಇಲ್ಲಿ ನಮಗೋಸ್ಕರ ಪಾಯಸ ಮಾಡ್ತಿದ್ದಾಳೆ. ನಾನ್ ವೆಜ್ ತಿನ್ನೋರಿಗೆ kebab. Yummy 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 biryani.
ಅದೇ ನೀವು ತಿನ್ನಂಗಿಲ್ವಲ್ಲ.
ಈರುಳ್ಳಿ, ನಿಂಬೆಹಣ್ಣು, ರೈತ ಎಲ್ಲ ರೆಡಿ ಆಗಿದೆ. ಬಿರಿಯಾನಿ ಇದೆ, ಮೊಸರು ಬಜ್ಜಿ, ಕಬಾಬ್. ಹೆಂಗಿದೆ Aishu?
ಸೂಪರ್ ಆಗಿದೆ.
ಯಾರು ಮಾಡಿರೋದು?
ಚಿನ್ನು.
ಎಸ್, ಹೆಂಗಿದೆ?
ಸೂಪರ್ ಆಗಿದೆ.
ಏನು ಏನು ಬಿರಿಯಾನಿ ಅದು?
ಬಿರಿಯಾನಿ, ಮಟನ್ ಬಿರಿಯಾನಿ.
ಕಬಾಬು
ಟೇಸ್ಟ್ ನೋಡಿಲ್ಲ, ಆಮೇಲೆ ಹೇಳ್ತೀನಿ.
ಹೆಂಗಿದೆ ನಿನ್ ಮಗಳು ಮಾಡಿರೋದು?
ಸೂಪರ್.
ಬಾವ ನಿಮ್ಮ ಹೆಂಡತಿ ಮಾಡಿರೋದು. ನಮ್ಮ ಅಮ್ಮಂಗೆ ವೆಜಿಟೇರಿಯನ್ ಇವತ್ತು. ಅಮ್ಮ, ನಿನ್ಗೇನ್ ಮಾಡಿದ್ದಾಳಮ್ಮ?
ಶಾವಿಗೆ ಪಾಯಸ, ಅನ್ನ, ರಸಮು.
ಹ್ಮ್ ಅಶು.
ಕುತ್ಕೊಳಕ್ಕಾಗಲ್ಲ.
ನಾಗೆ.
Actually Sunday I P L auction ಇತ್ತಲ್ವಾ, T ವಿಯಲ್ಲಿ ಹಾಕಿರಲಿಲ್ಲ. ಅದಕ್ಕೆ ಸಂದೀಪ್ ಇಲ್ಲಿ ಡೀಪಾಗಿ ನೋಡ್ತಿದ್ರಾ. ಅದಕ್ಕೆ ನಾನು Aishu ಪ್ಲ್ಯಾನ್ ಮಾಡಿಬಿಟ್ಟು ಏನು ಮಾಡ್ತಾ ಇದೀವಿ ನೋಡಿ.
ಇದೆಲ್ಲ ಹಾಕಿದ್ರೆ ಲೈಕೇ ಮಾಡಲ್ಲ ತಮ್ಮ.
ಯಾರಂಗ್ ಮಾಡೋದು? ಯಾರಿಗ್ ಮಾಡ್ತಾಳಂಗೆ? ಆ ಬಾವಂಗ ಏಂತಕ್ಕೆ?
ಅದು ಏನಪ್ಪ ಅಲ್ಲೇನೋ ಹಾ, ಅಲ್ಲೇನೋ ನಡೀತಾ ಇದೆ, ಅದಕ್ಕೆ ಹೋಗೋಣ ಹೋಗೋಣ ಅಂತ.
ಕಡ್ಲೆಕಾಯಿ ಪರ್ಸೆ.
ಅಯ್ಯೋ, ಹಂಗೆಲ್ಲ ಆಡೋದೇ ಇಲ್ಲ ಪಾಪ. ಹೆಂಗ್ ಆಡ್ತೀಯ ನೋಡು Aishu.
ನೋಡಿ ಫ್ರೆಂಡ್ಸ್, ಇದು ನನ್ನ ಸೀರೆ ಕಲೆಕ್ಷನ್ಸು. ನನ್ ಸೀರೆ ಉಟ್ಕೊಂಡು ಇವಳು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾಳೆ. ಸ್ವಲ್ಪ ಆ ಕಡೆ ನೋಡಿ ತೋರಿಸಿ.
ಸೀರೆ ಉಟ್ಕೊಂಡೇನೇನ್ ಬಂದ್ರೆ
ಆ, ಈ ಸೀರೆ ಬೇಕಂತ ಅಲ್ಲಿಂದ ಇಲ್ಲಿಗೆ ಬಂದವಳು. ನನ್ನ ಕೇಳಿದ್ಲು ತಗೊಬಂದ್ ಕೊಡು ಅಂತ, ನಾನ್ ಹೋಗ್ಲಿಲ್ಲ. ಸೊ ಅವಳೇ ಬಂದಿದ್ದಾಳೆ.
ಸೀರೆ ಅವಳನ್ನ
ಅದಕ್ಕೆ ಸೋ ಗುಡ್ ಕಲೆಕ್ಷನ್ಸ್ ಅಂತ ಹೇಳೋದು. ಸ್ಯಾರೀಸ್ ಸೋ ಗುಡ್ ಕಲೆಕ್ಷನ್ಸ್ ಅಂತ.
ಅವಳನ್ನ ಮಿಸ್ ಮಾಡ್ಕೊಂಡೆ ಅಂತ ಬಂದಿದ್ದು, ಸೀರೆಗೋಸ್ಕರ ಏನ್ ಬಂದಿಲ್ಲ.
ಅದಕ್ಕೆ ಬ್ಲೌಸ್ ಬೇರೆ. ಓಕೆ.
ಗೈಸ್ ನೋಡಿ ಗೈಸ್, ಕಡ್ಲೆಕಾಯಿ ಪರ್ಸೆ ಕರ್ಕೊಂಡ್ ಹೋಗ್ತಲ್ಲ ಈ ಮೂರ್ ಜನ ಹುಡುಗರು. ಅಲ್ಲ, ಹುಡುಗರಲ್ಲ, ಇವರೆಲ್ಲ ಗಂಡಸ್ರು, ಅಂಕಲ್ಗಳು. ಇವ್ರು ಮೂರ್ ಜನನು ಒಬ್ರು ಬರ್ತಾ ಇಲ್ಲ ಕಡ್ಲೆಕಾಯಿ ಪರ್ಸೆ ಕರ್ಕೊಂಡ್ ಹೋಗ್ರಿ ಅಂದ್ರೆ.
ಆವಾಗ್ಲೇ ಕ್ಲಾಪ್ ಮಾಡ್ತಿದ್ರಲ್ಲ, ಕ್ಲಾಪ್.
ಬರೀ ನಾನು, ಚಿನ್ನ, ಅಮ್ಮ, Aishu, ನಾವ್ ನಾಲ್ಕ್ ಜನ ಹೋಗ್ಬೇಕಂತ. ಹೆಂಗ್ ಹೋಗಕ್ಕಾಗುತ್ತೆ ನಾವ್ ನಾಲ್ಕ್ ಜನ?
ನಡ್ಕೊಂಡು ಹೋಗ್ಬೋದು.
ನೀ ಗಾಡಿ ಕೀ ಕೊಡು, ನಾನು ಕಾರ್ ಓಡಿಸ್ಕೊಂಡು ಹೋಗ್ತೀನಿ.
ಅಲ್ಲ, ಒಂದ್ ಕೆಲಸ ಮಾಡಿ, ನಿಮ್ಗೆ ಏನ್ ಕಡ್ಲೆಕಾಯಿ ತಾನೇ ಬೇಕು?
ಹಾ, ಕಡ್ಲೆಕಾಯಿ ಬೇಡ, ಕಡ್ಲೆಕಾಯಿ ಪರ್ಸೆಗೆ ಹೋಗ್ಬೇಕು.
ಯಾರ ಹತ್ರ ಅಂತ ಹೇಳಿದ್ರೆ ಬಸವನಗುಡಿ ಇರೋದು ಅದು.
Thirty minutes.
Basavanagudi ಇರೋದು.
Thirty minutes.
ನಾನಿಲ್ಲಪ್ಪ. ನಾನೆಲ್ಲ ಹೇಳಿದೆ.
ಹಂಗೆ ತೋರ್ಸಿದ್ದು. ಚಿನ್ನು.
Bengaluru
ಏನ್ ಮಾಡ್ತೀಯ ಚಿನ್ನು? ಬಾಬಾ ಬಾಯ್.
ಬಾಯ್.
ಬೇಜಾರಾಗ್ತಾ ಇಲ್ವಾ? ಅವಾಗ ಡ್ರಾ ಮಾಡ್ದಲ್ಲ ಇವಾಗಡೆ ಯಾಡೆ ಅದು ಹೋಯ್ತು. ಆಡೆ ಏನ್ ಇಷ್ಟ ನಗ್ನಾಗ್ತಾ ಇದೀಯಾ? ಅಳು ಸ್ವಲ್ಪ ಇರು, ನಮ್ಮಮ್ಮ ಅಳ್ತಾಳೆ ಇವಾಗ. ನಡಿ ಒಂದು ಅಲ್ಲಿ ಕಣ್ಣು ಕಣ್ಣು ನೋಡ್ರಿ, ಕಣ್ಣು. ಬಾಯ್ ಮಾ. ಬಾಯ್ ಬಾಯ್ ಬಾಯ್. ಹಾ ಸರಿ, ಓಕೆ. ಅಮ್ಮ, ಅಮ್ಮ ಎಲ್ಲಿ? ಅಮ್ಮ, ಅಮ್ಮ ಮುಖ ನೋಡ್ಬೇಕಲ್ಲ.
ಮನೇಲಿ ಹೋಗಿ.
ಗೈಸ್, ಇವತ್ತೇ ಫಸ್ಟ್ ಟೈಮ್ ನಮ್ಮಮ್ಮ ಇನ್ನೂ ಹತ್ತಿಲ್ಲ. ಇಲ್ಲ ಇಷ್ಟೊತ್ತಿಗೆ ಆಲೆ ಕಣ್ಣಲ್ಲಿ ಫುಲ್ ನೀರ್ ತುಂಬಿಸ್ಕೊಂಡು ಗಂಗೆ, ಕಾವೇರಿ, ಯಮುನಾ ಎಲ್ಲಾರ್ನು ಬಿಟ್ಟಿರೋಳು ಇಷ್ಟೊತ್ತಿಗೆ.
ಇಲ್ಲ ಗೈಸ್. ಯಾವಾಗ ಅಳ್ತಾರೆ ಅಂತ ಎಲ್ಲ ಮನೆಗೊಮ್ಮೆ ಅಳ್ತಾರೆ.
ಎಷ್ಟು ಬುದ್ಧಿವಂತರು ಅಂತ ನೋಡ್ರಿ. ಏನ್ ಮರ್ತೋಗ್ ಬರ್ತಿದ್ಯಮ್ಮ?
ಫೋನ್ ಬಿಟ್ಟು ಬಂದಿದ್ದೀನಿ.
ಹ್ಮ್ ನೀ- ನೀನು ಬರೀ ಫೋನ್ ಯೂಸ್ ಮಾಡು ಅಷ್ಟೇ, ಫೋನ್ ಎತ್ಕೊಂಡ್ ಬರಕ್ ಬುದ್ಧಿ ಇಲ್ಲ ನಿನಗೆಲ್ವಾ?
ಏನ್ ಜಾಸ್ತಿ ದೂರ ಏನ್ ಬಂದಿಲ್ಲ ಬಿಡುಗಿನಿ, ಎರಡು ಹೆಜ್ಜೆ ಅಷ್ಟೇ ತಾನೇ. ಎಷ್ಟು ಹೆಜ್ಜೆ ಬಂದಿದೆ? ಏನು ಒಂದ್ ಹತ್ತು ಎಷ್ಟು ಒಂದ್ ಹತ್ತು ಹೆಜ್ಜೆ ಬಂದಿರ್ಬೋದು ಅಷ್ಟೇ.
ಎಷ್ಟ್ ಹೆಜ್ಜೆ ಬಂದೋ ಏನೋ, ಫೋನ್ ಮರ್ತೋಗಿದ್ಯಾ? ಹತ್ತು ಹೆಜ್ಜೆ ಇಡು, ಹತ್ತು ಹೆಜ್ಜೆ ಇಡು.
ಫೋನೇ ಬೇಡವಾ?
ಹ್ಞೂ, ಬೇಡ ಆಗಿತ್ತು,
ನೋಡಿ ಫ್ರೆಂಡ್, ಫೋನೇ ಬಿಟ್ಟೋಗಿದ್ರು ಇವರು.
ಬೇಡ ಆಗಿತ್ತು.
ಚಿನ್ನ ಹೋಗಿ ನಾಳೆ ಬರುವಂತೆ.
ಹ್ಮ್, ಸರಿ ಆಯ್ತು.
ಚಿನ್ನು ಹ್ಞೂ ಬಂದು ಚಿನ್ನು
ಹೋಗಲ್ವಾ?
ಎಷ್ಟು ಹೋಗಿದ್ವಿ?
ಆ ಕಡೆ ರೋಡು.
ಕಾರ್ನರ್ ಕಟ್ ಮಾಡ್ಬೇಕಲ್ಲ ರೈಟ್ಗೆ ಲೆಫ್ಟ್ಗೆ.
ಫೋನ್ ಸಿಕ್ತು ನಡಿ.
Okay, bye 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 bye.
bye bye.
ಬಾಯ್ ಬಾಯ್.
ನನಗೆ ಫೋನ್ ಬೇಕಾಗಿರ್ಲಿಲ್ಲ. ಬಾಯ್ ಚಿನ್ನ,
ಕೊಡಿಲ್ ಮತ್ತೆ ಫೋನ್ ವಾಪಸ್ ಕೊಟ್ಬಿಟ್ ಬಾ.
ಕೊಟ್ಟು ಬರ್ತೀನಿ ಚಿನ್ನುಗೆ.
ಕೊಡು
ಚಿನ್ನು ತಗೊಳ, ಬೇಡ ಕೊಡ್ಲಾ?
ಕೊಡು.
ಚಿನ್ನು ತಗೊಳ, ಫೋನ್ ಬೇಡ.
ಏನ್ ಮಾಡ್ತಿದ್ಯಾ?
ಫೋನ್ ಬೇಡ ಅಂತ ಹೇಳಕ್ ಬಂದ, ಅಲ್ಲಿಂದ ಹೇಳ್ಬೇಕಾಯ್ತು
ಹ್ಞೂ,
ಎಲ್ಲಿದ್ಯಾ?
ಬೇಡ ಅಂತ.
ನಾನು ಏನ್ ನನಗೆ ಗೊತ್ತಿಲ್ಲ, ಅವ್ರಿಗೆ ಫೋನ್ ಮಾಡಿಲ್ಲ, ಅವರು ಏನೋ ಬಿಟ್ಟು ಬಂದಿದ್ಯಾ ಅಂತ.
ಮನೇಲಿದ್ಯಾ? ನಮ್ಮಲ್ಲಿ ಕರಡಿ ಮೇಲಿನ ಬಗಲಿ
ಬಾಯ್.
ಇಲ್ಲೇ ಹೇಳು.
ಮೇಲಿನ ಬಗಲಿ ಮೇಲೆ.
ಬಾಯ್. ಸೊ ವಾಪಸ್ ಮನೆಗೆ ಬಂದ್ವಿ. ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನೀವೇನ್ ಮಾಡ್ಬೇಕು? Please like, share, comment and subscribe to my YouTube channel.